ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮೆಲ್ಲರ ಪ್ರೀತಿ ಗೆಳತಿ dallas kannadathi. ಎಲ್ಲರೂ ಹೇಗಿದ್ದೀರಿ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತಿನ ರೆಸಿಪಿ ಬೇಕರಿ ಸ್ಟೈಲಲ್ಲಿ ಮಿನಿ ಕೋಡ್ಬಳೆನ ಮಾಡಿ ತೋರಿಸ್ತಾ ಇದ್ದೀನಿ. ಇದು ತುಂಬಾನೇ ಈಸಿಯಾಗಿ ಮನೆಯಲ್ಲೇ ಮಾಡ್ಬೋದು. ಬಾಯಲ್ಲಿಟ್ಟರೆ ಹಾಗೆ ಕರ್ಗೋಗುತ್ತೆ. ತುಂಬಾನೇ ರುಚಿಯಾಗಿ, ತುಂಬಾನೇ ಈಸಿಯಾಗಿ, ಹಾಗೆ ತುಂಬಾನೇ ಹೆಲ್ದಿಯಾಗಿ ಮನೆಯಲ್ಲಿ ಮಾಡಿ ಮಕ್ಳಿಗೂ ಕೊಡ್ಬೋದು, ಮನೇಲಿರೋರೆಲ್ಲರೂ ಈ ಟೈಮ್ಗೆ ಇದು ಬೆಸ್ಟ್ ಅಂತಾನೆ ಹೇಳ್ಬೋದು. ಸೊ ಬನ್ನಿ, ತಡ ಮಾಡೋದು ಬೇಡ, ಇದನ್ನ ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ಒಂದು ಬೌಲ್ಗೆ 1 ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ಹಾಕೊಳ್ತಾ ಇದ್ದೀನಿ. ಹಾಗೆ 3/4 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಹಾಕೊಳ್ತಾ ಇದ್ದೀನಿ. ಹಾಗೆ 1/4 ಕಪ್ ಆಗುವಷ್ಟು ರವೆ, ಯಾವ್ದು ಬೇಕಾದರೂ ಹಾಕೊಳ್ಳಿ. ಹಾಗೆ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಬಿಳಿ ಎಳ್ಳು, ಹಾಗೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಅಜ್ವಾನನ್ನು ಈ ರೀತಿ ನಾನು ಕೈಯಲ್ಲಿ ಕ್ರಷ್ ಮಾಡಿ ಹಾಕೊಂಡಿದ್ದೀನಿ. ಹಾಗೆ ಖಾರಕ್ಕನುಗುಣವಾಗಿ ಅಚ್ಕಾರದ ಪುಡಿನ ಹಾಕೊಳ್ತಾ ಇದ್ದೀನಿ. 1 ಟೇಬಲ್ ಸ್ಪೂನ್ ಆದರೆ ಸಾಕಾಗುತ್ತೆ, ನಾನು ಹಾಫ್ ಟೇಬಲ್ ಸ್ಪೂನಲ್ಲಿ ಯೂಸ್ ಮಾಡ್ತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ತಾ ಇದ್ದೀನಿ. ನೀಟಾಗಿ ಇವಾಗ ಸ್ಪೂನಲ್ಲಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೆಕ್ಸ್ಟು ಒಂದು ಬಾಣಲಿಲಿ ಒಂದು ಸೌಟ ಆಗುವಷ್ಟು ಎಣ್ಣೆನ ಚೆನ್ನಾಗಿ ಬಿಸಿ ಮಾಡಿ ನಾವು ರೆಡಿ ಮಾಡಿಟ್ಕೊಂಡಿರುವಂಥ ಈ ಹಸಿಟ್ಟಿಗೆ ಹಾಕ್ಕೊಂಡು ಒಂದು ನೀಟಾಗಿ ಸ್ಪೂನಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ. ಬಿಸಿ ಇರುತ್ತೆ, ಕೈಯಲ್ಲಿ ಕಲ್ಸೋಕ್ಕಾಗಲ್ಲ. ಇದೊಂದ್ಸಲಿ ನೀಟಾಗಿ ಮಿಕ್ಸ್ ಆದಮೇಲೆ ಕೈಯಲ್ಲಿ ನೀಟಾಗಿ ಇದೆಲ್ಲನೂ ಗಂಟು ಗಂಟಿಲ್ದೇ ಇರೋ ಥರ ನೀಟಾಗಿ ಪುಡಿ ಪುಡಿ ಮಾಡ್ಕೊಳ್ಳಿ. ಹಾಗೆ ಇದು ಕೈಯಲ್ಲಿ ಅಮ್ಕಿಟ್ಕೊಂಡ್ರೆ ಉಂಡೆ ಆಗಬೇಕು, ಆ ರೀತಿ ಇರಬೇಕು. ನೋಡಿ, ಈ ಥರ ಕೈಯಲ್ಲಿ ಅಮ್ಕಿದ್ರೆ ಈ ರೀತಿ ಉಂಡೆ ಆಗಬೇಕು, ಅಷ್ಟು ಚೆನ್ನಾಗಿ ಹದವಾಗಿರಬೇಕು. ಇವಾಗ ಇದಕ್ಕೆ ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಕೊಂಡು ಹಾಗೆ ಕಲಿಸ್ಕೊಳ್ತಾ ಇರಬೇಕು. ಒಂದೇ ಸಲ ಜಾಸ್ತಿ ನೀರು ಹಾಕೊಳ್ಳೋಕೆ ಹೋಗ್ಬೇಡಿ. ನಾನು ಒಟ್ಟು ಇದರಲ್ಲಿ ನಾನು ತೋರಿಸಿದ ಕಪ್ಪಲ್ಲಿ ಒಂದು 3/4 ಕಪ್ ಆಗುವಷ್ಟು ನೀರನ್ನು ಹಾಕ್ಕೊಂಡು ನೀಟಾಗಿ ಕಲಸಿಟ್ಕೊಂಡಿದ್ದೀನಿ. ಇದನ್ನು ಒಂದು 10 ನಿಮಿಷಗಳ ಕಾಲ ರೆಸ್ಟ್ ಮಾಡೋದಕ್ಕೆ ಬಿಡಬೇಕು. ತಟ್ಟೆ ಮುಚ್ಚಿ ಒಂದು 10 ನಿಮಿಷಗಳ ಕಾಲ ಬಿಟ್ಬಿಡಿ. ನೋಡಿ, ಒಂದು 10 ನಿಮಿಷ ಆದಮೇಲೆ ನೀಟಾಗಿ ಇದನ್ನು ಒಂದು ಮಿಕ್ಸ್ನ ಕೊಟ್ಕೊಳ್ಳೋಣ. ಇದು ಒಂದು ಚಪಾತಿ ಹಿಟ್ಟಿನ ಹದಕ್ಕೆ ಇದ್ರೆ ಸಾಕು, ಇಷ್ಟಿದ್ರೆ ಚೆನ್ನಾಗಿ ಬರುತ್ತೆ. ಈಗ ನೀಟಾಗಿ ಒಂದು ಹದವಾಗಿ ನಾದ್ಕೊಂಡ್ಮೇಲೆ ಒಂದು ಪುಟ್ ಪುಟ್ ಉಂಡೆಗಳನ್ನು ಮಾಡ್ಕೊಳ್ಳೋಣ. ಪುಟ್ ಪುಟ್ ಉಂಡೆ ಮಾಡ್ಕೊಂಡು ಈ ಥರ ಕೈಯಲ್ಲಿ ನೀಟಾಗಿ ರೌಂಡ್ ಮಾಡ್ಕೊಳ್ಳಿ. ಎಲ್ಲನೂ ಹೀಗೆ ರೌಂಡ್ ಮಾಡಿಟ್ಕೊಂಡು ಅದಾದಮೇಲೆ ಒಂದು ಲಟ್ಟಣಿಗೆ ಅಥವಾ ಈ ಥರ ನೆಲದ ಮೇಲೆ ಅಥವಾ ನೀಟಾಗಿ ಕ್ಲೀನ್ ಮಾಡಿರುವಂತಹ ಒಂದು ಸೆಲ್ಫ್ ಮೇಲೆ ಇಟ್ಕೊಂಡು ಈ ರೀತಿ ಉದ್ದುದಕ್ಕೆ ಮಾಡಿಕೊಂಡು ನಮ್ಮ ಕೈ ಅಳತೆಲೆ ಒಂದು ಬೆರಳಿನ ಅಳತೆಲೆ ಸುತ್ತಕೊಂಡು ಸ್ವಲ್ಪ ಅಮಕ್ಬಿಡಿ. ಇದೇ ರೀತಿ ಎಲ್ಲವನ್ನು ನಾವು ಮಾಡಿ ಒಂದು ತಟ್ಟೆಲಿ ಹಾಕಿ ಇಟ್ಕೋಬೇಕು. ನೋಡ್ತಾ ಇದ್ದೀರಲ್ಲ, ಇಷ್ಟು ದಪ್ಪನೇ ಇರಬೇಕು. ನಾವು ಬೇಕ್ರಿಲಿ ತರುವಂತಹ ಕೋಡ್ಬಳೆ, ಮಿನಿ ಕೋಡ್ಬಳೆ ಇದೇ ರೀತಿ ಇಷ್ಟೇ ದಪ್ಪ ಇರುತ್ತೆ. ಹೀಗೆ ಎಲ್ಲನೂ ರೆಡಿ ಮಾಡಿಟ್ಕೊಂಡು ಕಾದಿರುವಂತಹ ಎಣ್ಣೆಲಿ ಈಗ ಆಲ್ರೆಡಿ ಎಣ್ಣೆನ ನಾವು ಕಾಯಿಸ್ಕೊಂಡಿರ್ಬೇಕು. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡೆ ಇದನ್ನು ನಾವು ಬೇಯಿಸ್ಕೋಬೇಕು. ಮಾಡಿಟ್ಕೊಂಡಿರುವಂತಹ ಎಲ್ಲ ಕೋಡ್ಬಳೆ ಹಿಟ್ಟುಗಳನ್ನು ಒಂದೊಂದಾಗಿ ನಿಧಾನಕ್ಕೆ ಹಾಕೊಂಡು ಉರಿನ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋಬೇಕು. ಒಂದೆರಡು ನಿಮಿಷಗಳಾದಮೇಲೆ ಈ ಥರ ಕೈ ಆಡ್ತಾ ಹೋಗಿ, ಮೊದಲನೇ ಕೈ ಆಡೋದು ಬೇಡ. ಸೊ ನೋಡಿ, ಈ ಥರ ಒಂದು 15ರಿಂದ 20 ನಿಮಿಷಗಳ ಕಾಲ ಲೋ ಟು ಮೀಡಿಯಂ ಫ್ಲೇಮಲ್ಲೇ ಇದನ್ನು ಬೇಯಿಸ್ಕೊಳ್ತಾ ಹೋಗಬೇಕು. ಆವಾಗವಾಗ ಮಧ್ಯೆ ಮಧ್ಯೆ ಈ ಥರ ಕೈ ಆಡ್ತಾ ಇರಬೇಕು. ಇಲ್ಲಾಂದರೆ ಒಂದು ಸೈಡ್ ಮಾತ್ರ ಬೇಯುತ್ತೆ, ಇನ್ನೊಂದು ಸೈಡು ಹಾಗೆ ಇರುತ್ತೆ. ನಾವು ಹೈ ಫ್ಲೇಮಲ್ಲಿ ಇಟ್ಕೊಂಡು ಏನಾದ್ರು ನಾವು ಇದನ್ನು ಬೇಯಿಸ್ಕೊಳ್ತೀವಿ ಅಂದರೆ ಚೆನ್ನಾಗಿ ಬರಲ್ಲ, ಒಳಗಡೆ ಎಲ್ಲ ಹಿಟ್ಟಿಟ್ಟು ಹಾಗೆ ಇರುತ್ತೆ. ಹಾಗಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಇದು ಬೆಂದಿದೆ ಅಂತ ಹೇಗೆ ಗೊತ್ತಾಗುತ್ತೆ ಅಂತ ಹೇಳಿದ್ರೆ ಕ್ರಂಚಿ ಆಗಿದೆ ಅಂತ. ನಮಗೆ ಇದು ಬಿಸ್ಕೆಟ್ ಬಣ್ಣ ಬರುತ್ತೆ, ನೋಡ್ತಾ ಇದ್ದೀರಲ್ಲ, ಬಿಸ್ಕೆಟ್ ಬಣ್ಣ ಬಂದಿದೆ. ಹಾಗೆ ನಾವು ಎಣ್ಣೆಯಲ್ಲಿ ಇರುವಂತಹ ಎಲ್ಲ ನೊರೆ ಅಂಶಗಳು ಕಮ್ಮಿ ಆಗ್ತಾ ಹೋಗುತ್ತೆ. ನೋಡಿ, ಈ ಕಲರ್ ಬರಬೇಕು, ಬಿಸ್ಕೆಟ್ ಥರ ಇರಬೇಕು ಕಲರು. ಈ ರೀತಿ ಆದಮೇಲೆ ಒಳಗಡೆ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಮೇಲ್ಗಡೆನೂ ಸೀದೋಗಿರಲ್ಲ, ಹಾಗೆ ಚೆನ್ನಾಗಿರುತ್ತೆ. ಪ್ಲೇಟಲ್ಲಿ ನಾನು ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಟೀ ಟೈಮ್ಗೆ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಮಕ್ಕಳು ಸ್ಕೂಲಿಂದ ಬಂದಾಗ ಅಮ್ಮ ಏನಾದ್ರು ತಿಂಡಿ ಕೊಡು ಅಂತ ಹೇಳಿದಾಗ ಈ ರೀತಿ ನಾವು ಮನೇಲೇ ಮಾಡಿರೋದನ್ನ ಕೊಟ್ಟಾಗ ಮಕ್ಕಳು ತುಂಬ ಪ್ರೀತಿಯಿಂದ ತಿಂತಾರೆ. ಹಾಗೆ ತುಂಬ ಹೆಲ್ದಿ ಕೂಡ, ಏನು ಹಾಕಿದ್ದೀವಿ, ಏನೇನು ಐಟಮು, ಯಾವ ಎಣ್ಣೆಲಿ ಕರೆದಿದ್ದೀವಿ ಅಂತ ಗೊತ್ತಿರುತ್ತೆ. ನೋಡ್ತಾ ಇದ್ದೀರಲ್ಲ, ನಾನು ತೋರಿಸ್ತಾ ಇದ್ದೀನಿ. ಮುರಿದ್ರೆ ಹಾಗೇನೆ ಚೆನ್ನಾಗಿ ಪುಡಿ ಪುಡಿ ಆಗ್ತಾ ಇದೆ. ಹಾಗೆ ಒಳಗಡೆ ಎಲ್ಲ ಚೆನ್ನಾಗಿ ಬೆಂದಿದೆ. ಬಾಯಲ್ಲಿ ಇಟ್ಟರೆ ತಿಂದು ನೋಡ್ತಾ ಇದ್ದೀನಿ, ಕರ್ಗೋಗ್ತಾ ಇದೆ. ಹಾಗೇನೆ ಒಳ್ಳೆ ಬೇಕರಿಗಳಲ್ಲಿ ತಂದಾಗ ಯಾವ ತರ ಟೇಸ್ಟ್ ಇರುತ್ತೆ ಅದೇ ತರ ಈಸಿಯಾಗಿ ಇದೇ ಮೆಥಡ್ ಅಲ್ಲಿ ನೀವು ಮಾಡಿದ್ರೆ ತುಂಬಾನೇ ಟೇಸ್ಟ್ ಸಖತ್ತಾಗಿರುತ್ತೆ. ನನ್ಗಂತೂ ಒಂದು ತಿಂದು ನಿಲ್ಸಕ್ಕೆ ಆಗಲ್ಲ, ಯಾಕಂದ್ರೆ ಅಷ್ಟು ಚೆನ್ನಾಗಿರುತ್ತೆ. ಬೇಕರಿನಲ್ಲಿ ತಂದ್ರೆ ನಾವು ಹೇಗೆ ಖಾಲಿ ಮಾಡ್ತೀವೋ ಅಷ್ಟೇ ರುಚಿಯಾಗಿ ಮನೆಯಲ್ಲೂ ಕೂಡ ಮಾಡ್ಬೋದು. ಮತ್ತೆ ತಡ, ನೀವು ಕೂಡ ಒಂದ್ಸಲಿ ಟ್ರೈ ಮಾಡಿ ರುಚಿಯಾಗಿತ್ತು ಅಂತ ಕಮೆಂಟ್ ಅಲ್ಲಿ ನನಗೆ ತಿಳಿಸೋದನ್ನ ಮರಿಬೇಡಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ತುಂಬಾನೇ ಧನ್ಯವಾದಗಳು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ. ಪಕ್ಕದಲ್ಲಿರುವಂತಹ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಮುಂದೆ ಹಾಕೋ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಬಂದು ತಲುಪುತ್ತೆ. ಬಾಯ್.